ಎಲ್ಲರಿಗೂ ನಮಸ್ತೆ. ನಾನು ಹಿಂದಿನ ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಆ, ಕ ವೈಯಕ್ತಿಕ ಭಿನ್ನತೆಗಳು, ಆಮೇಲೆ ವೈಯಕ್ತಿಕ ಭಿನ್ನತೆ ಕ್ಷೇತ್ರಗಳು, ಬುದ್ಧಿಶಕ್ತಿ, ಸಂವೇಗಾತ್ಮಕ ಬುದ್ಧಿಶಕ್ತಿ, ಪ್ರತಿಭಾವಂತರು, ಈ ಒಂದು ಮಕ್ಕಳಲ್ಲಿರುವ ವೈಯಕ್ತಿಕ ಭಿನ್ನತೆಗೆ ಅನುಗುಣವಾಗಿ ಶೈಕ್ಷಣಿಕ ಒಂದು ಆ, ಸಾಮರ್ಥ್ಯ ಅನುಸಾರ ಯಾವ ರೀತಿಯಾಗಿದ್ದಾವೆ, I Q ಬುದ್ಧಿಶಕ್ತಿ ಸೂಚ್ಯಂಕ ಯಾವುದಿದೆ, ಈ ರೀತಿಯಾಗಿ ಕ್ಲಾಸ್ಗಳನ್ನ ನೋಡಿದ್ದೀವಿ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ಮಂದಗತಿಯಲ್ಲಿ ಕಲಿಯುವವರು, ಮಂದಗತಿಯಲ್ಲಿ ಕಲಿಯುವವರ ಗುಣಲಕ್ಷಣಗಳು ಯಾವ ರೀತಿಯಾಗಿರುತ್ತೆ, ಮಂದಗತಿಯಲ್ಲಿ ಕಲಿಯುವವರು ಅಂದ್ರೆ ಏನು, ಆ ಮಂದಗತಿಯಲ್ಲಿ ಕಲಿಯುವ ಮಕ್ಕಳಿಗೆ ಶೈಕ್ಷಣಿಕ ಒಂದು ಶಿ ಶೈಕ್ಷಣಿಕ ವ್ಯವಸ್ಥೆ ಯಾವ ರೀತಿಯಾಗಿರ್ಬೇಕು, ಅವರಿಗೆ ಸಮನ್ವಯ ಶಿಕ್ಷಕ ಶಿಕ್ಷಣವನ್ನ ಯಾವ ರೀತಿಯಾಗಿ ಇದ್ ಮಾಡಬೇಕು, ಹಾಗೆ ಪರೀಕ್ಷಾ ದೃಷ್ಟಿಯಿಂದ ಏನೆಲ್ಲ ಅಪ್ಲೈಡ್ ಕ್ವಶನ್ಸ್ಗಳು ಬರಬಹುದು, ಈ ಕುರಿತಾಗಿ ಸಹ ನಾವು ಈ ಕ್ಲಾಸ್ನಲ್ಲಿ ಇವತ್ತು ನಾವು ನೋಡೋಣ. ಇವತ್ತಿನ ಒಂದು ಕ್ಲಾಸ್ ಬಂದ್ಬಿಟ್ಟು ಮಂದಗತಿಯಲ್ಲಿ ಕಲಿಯುವ ಮಕ್ಕಳು. ಮಂದಗತಿಯಲ್ಲಿ ಕಲಿಯುವವರು ಏನು ಇವರು? ಮಂದಗತಿಯಲ್ಲಿ ಕಲಿಕೆ ಉಳ್ಳವರು ಅಥವಾ ಕಲಿಯುವವರು. ನಾವು ಒಂದು ತರಗತಿಯನ್ನ ತೆಗೆದುಕೊಂಡಾಗ ವಿದ್ಯಾರ್ಥಿಗಳಲ್ಲಿ ಹಲವಾರು ವೈಯಕ್ತಿಕ ಭಿನ್ನತೆಗಳನ್ನ ನೋಡ್ತೀವಿ. ದೈಹಿಕವಾಗಿ ವೈಯಕ್ತಿಕ ಭಿನ್ನತೆಗಳು, ಮಾನಸಿಕ, ಬೌದ್ಧಿಕ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಸಂವೇಗಾತ್ಮಕವಾಗಿ ಪ್ರತಿಯೊಂದರಲ್ಲೂ ನಾವು ವೈಯಕ್ತಿಕ ಭಿನ್ನತೆಗಳನ್ನ ನೋಡ್ತೀವಿ. ಒಂದು ಶಾಲೆಯನ್ನ ತೆಗೆದುಕೊಂಡಾಗ ಪ್ರತಿಭಾವಂತರು, ಸೃಜನಶೀಲರು, ಕಲಿಕೆಯಲ್ಲಿ ನ್ಯೂನತೆ ಉಳ್ಳವರು, ಮಂದಗತಿ ಕಲಿಕೆಯವರು, ಇವೆಲ್ಲವರನ್ನ ನೋಡ್ತೀವಿ. ಇವೆಲ್ಲರಿಗೆ ಸಂಬಂಧಪಟ್ಟಂತೆ ಶಿಕ್ಷಕ ಮತ್ತು ಶಿಕ್ಷಣ ವ್ಯವಸ್ಥೆ ಏನ್ ಮಾಡ್ಬೇಕು, ಪ್ರತಿಯೊಬ್ಬ ವೈಯಕ್ತಿಕ ಭಿನ್ನತೆ ಅನುಸಾರವಾಗಿ ಪಾ ಪಾಠ ಬೋಧನೆಗಳನ್ನ ಮಾಡಬೇಕು, ಬೋಧನಾ ವಿಧಾನಗಳನ್ನ ಅಳವಡಿಸ್ಕೋಬೇಕು. ಈ ರೀತಿಯಾಗಿ ಮಾಡಿದಾಗ ಪ್ರತಿಯೊಂದು ಮಗುವಿನತ್ತ ವೈಯಕ್ತಿಕ ಗಮನವನ್ನ ಕೊಟ್ಟು ಪಾಠ ಬೋಧನೆಯನ್ನ ಮಾಡಬೇಕು. ಅಂದಾಗ ಒಂದು ಬೋಧನೆ ಮತ್ತು ಕಲಿಕೆ ಪರಿಣಾಮಕಾರಿಯಾಗುತ್ತೆ. ಹಾಗಾದ್ರೆ ಮಂದಗತಿ ಕಲಿಕೆ ಉಳ್ಳವರು ಅಂತಂದ್ರೆ ಯಾರು ಅಂತ ನಮ್ಗೆ ಗೊತ್ತಾಗ್ಬೇಕು. ಶೈಕ್ಷಣಿಕವಾಗಿ ಹಿಂದುಳಿದ ಮಕ್ಕಳನ್ನ ನಾವು ಮಂದಗತಿಯ ಮಕ್ಕಳು ಅಂತ ಹೇಳಿ ಕರಿತೀವಿ. ಶೈಕ್ಷಣಿಕ ಸಾಧನೆಯಲ್ಲಿ ಅಥವಾ ಶೈಕ್ಷಣಿಕವಾಗಿ ಹಿಂದುಳಿದ ಮಗುವನ್ನೇ ಮಂದಗತಿಯ ಮಗು. ಶೈಕ್ಷಣಿಕವಾಗಿ ಯಾವ ರೀತಿಯಾಗಿ ಹಿಂದುಳಿದಿದೆ ಅಂತ ಮಗುವನ್ನ ನಾವು ಯಾವ ರೀತಿಯಾಗಿ ಕಂಡು ಹಿಡಿಯಬಹುದು? ಈಗ ಒಂದು ತರಗತಿಯಲ್ಲಿ ಪಾಠ ಬೋಧನೆಯನ್ನ ಮಾಡಬೇಕಾದ್ರೆ ಆ ಮಗುವಿನ ಈ ಬೇರೆ ಮಗುವನ್ನು ಹೋಲಿಸ್ಕೊಂಡ್ರೆ ಮಂದಗತಿಯಲ್ಲಿ ಕಲಿಕೆ ಉಳ್ಳ ಮಕ್ಕಳಿಗೆ ತರಗತಿಯಲ್ಲಿ ಆಸಕ್ತಿ ಇರಲ್ಲ, ತರಗತಿಯಲ್ಲಿ ನಿರಾಸಕ್ತಿ ಇರುತ್ತೆ, ಮುಖಭಾವ ಬೇರೆ ರೀತಿಯಾಗಿರುತ್ತೆ, ಆಲಸ್ಯವಾಗಿರುತ್ತೆ, ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸದಿರುವಿಕೆ, ಇವೆಲ್ಲ ಒಂದು ಲಕ್ಷಣಗಳು ಕಂಡು ಬಂತು ಅಂದ್ರೆ ಅದು ಮಂದಗತಿ ಉಳ್ಳ ಕಲಿಕೆಯಲ್ಲಿ ಮಂದಗತಿ ಉಳ್ಳ ಮಗು ಅಂತ ಹೇಳಿ ನಾವು ಪರಿಗಣಿಸಬಹುದು.
ಆ ಹಾಗಾದ್ರೆ ಅಪ್ಲೈಡ್ ಕ್ವಶನ್ಸ್ ಬರ್ಬೋದು. ಆಸ್ ಆಲಸ್ಯ, ಮುಖಭಾವದಲ್ಲಿ ವ್ಯತ್ಯಾಸ, ಆಮೇಲೆ ನಿರಾಸಕ್ತಿ, ಈ ಲಕ್ಷಣಗಳುಳ್ಳ ಮಕ್ಕಳನ್ನು ಏನಂತ ಕರೆಯುತ್ತಾರೆ? ಸೃಜನಶೀಲರು, ಮಂದಗತಿ ಉಳ್ಳ ಮಕ್ಕಳು, ಕಲಿಕೆಯಲ್ಲಿ ಮಂದಗತಿಯ ಮಕ್ಕಳು, ಆಮೇಲೆ ಪ್ರತಿಭಾವಂತರು, ಆ, ಈ ರೀತಿಯಾಗಿ ಆಪ್ಷನ್ಸು ಕೊಡ್ಬೋದು. ಹಾಗಾದ್ರೆ ನಾವೊಂದು ಮಗುವನ್ನ ಮಂದಗತಿಯಲ್ಲಿ ಕಲಿಕೆ ಉಳ್ಳ ಮಗು ಅಂತಂದ್ರೆ ಆಲಸ್ಯವಾಗಿರ್ತತಿ, ಮುಖಭಾವದಲ್ಲಿ ವ್ಯತ್ಯಾಸವಿರುತ್ತದೆ, ತರಗತಿಯಲ್ಲಿ ನಿರಾಸಕ್ತಿ ಇರುತ್ತದೆ, ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸುವುದಿಲ್ಲ. ಇವೆಲ್ಲವನ್ನ ಶೈಕ್ಷಣಿಕ ಇವೆಲ್ಲ ಒಂದು ಲಕ್ಷಣಗಳು ಕಂಡು ಬಂದ್ರೆ ಆ ಮಗುವನ್ನ ನಾವು ಮಂದಗತಿ ಕಲಿಕೆ ಉಳ್ಳ ಮಗು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಏನಂತ ಡೆಫಿನೇಷನ್ ಕೊಡ್ಬೋದು? ಮಂದ ಶೈಕ್ಷಣಿಕವಾಗಿ ಹಿಂದುಳಿದ ಮಗುವನ್ನ ಮಂದಗತಿ ಮಗು ಅಂತ ಆನ್ಸರ್ ನಾವು ಕೊಡ್ಬೋದು. ಶೈಕ್ಷಣಿಕವಾಗಿ ಹಿಂದುಳಿದ ಮಗು. ಶೈಕ್ಷಣಿಕವಾಗಿ ಹಿಂದುಳಿದ ಮಗು ಮಂದಗತಿಯ ಮಗು ಅಂತ ಹೇಳಿ ಕರೀಬೋದು. ಇದಕ್ಕೆ ಹಲವಾರು ಇದು ಮನೋವಿಜ್ಞಾನಗಳು ವಾಕ್ಯವನ್ನ ಕೊಟ್ಟಿದ್ದಾರೆ. ಬರ್ಟನ್ ಹಾಲ್ ಅವರ ಪ್ರಕಾರ ಸ್ವಾಭಾವಿಕ ಸಾಮರ್ಥ್ಯಕ್ಕಿಂತ ಕೆಳಮಟ್ಟದ ಸಾಧನೆ ತೋರುವ ಮಗುವನ್ನ ಕಲಿಕೆಯಲ್ಲಿ ಮಂದಗತಿ ಉಳ್ಳ ಮಗು ಅಂತ ಕರಿಬಹುದು. ಬರ್ಟನ್ ಹಾಲ್ ಬರ್ಟನ್ ಹಾಲ್ ಅವರ ಪ್ರಕಾರ ಸ್ವಾಭಾವಿಕ ಸಾಮರ್ಥ್ಯಕ್ಕಿಂತ ಕೆಳಮಟ್ಟದ ಸಾಧನೆ ತೋರಿರುವ ತೋರುವ ಮಗು. ತನ್ನ ಸಾಮರ್ಥ್ಯಕ್ಕೆ ಸ್ವಾಭಾವಿಕ ಸಾಮರ್ಥ್ಯ ಏನಿರುತ್ತೆ ಅದಕ್ಕಿಂತ ಕೆಳಮಟ್ಟದ ಒಂದು ಆ ಸಾಧನೆಯನ್ನ ಮಾಡಿತ್ತಂದ್ರೆ ಮಗು ತೋರುವ ಸಾಧನೆಗೆ ಅದಕ್ಕೆ ನಾವು ಆ ಮಂದಗತಿಯಲ್ಲಿ ಕಲಿಕೆ ಉಳ್ಳ ಮಗು ಅಂತ ಹೇಳಿ ಕರಿತೀವಿ. ಇನ್ನೊಬ್ರು ಸಿರಿಲ್ ಬರ್ಟ್ ಅವರ ಪ್ರಕಾರ, ಸಿರಿಲ್ ಬರ್ಟ್ ತನ್ನಗಿಂತ ಕಡಿಮೆ ತರಗತಿಯ ಆ, ಜ್ಞಾನವನ್ನು ಹೊಂದಿರದ ಮಗು. ಈಗ ಐದನೇ ಕ್ಲಾಸ್ ಮಗು ಇದೆ ಅಂದ್ರೆ ನಾಲ್ಕನೇ ಕ್ಲಾಸ್, ಮೂರನೇ ಕ್ಲಾಸ್ ಆ ಅಲ್ಲಿರುವಂತ ತರಗತಿಯಲ್ಲಿರುವ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ಆನ್ಸರ್ ಮಾಡೋದಿಲ್ಲ. ಅಂದ್ರೆ ತನ್ನ ಒಂದು ಮಾನಸಿಕ ದೈಹಿಕ ವಯಸ್ಸು ತುಂಬಾ ಕಡಿಮೆ ಇರುತ್ತೆ. ಮಗುವಿನ ಒಂದು ಬುದ್ಧಿಶಕ್ತಿ ಸೂಚ್ಯಂಕ ಕೂಡ ತನ್ನ ಕಡಿಮೆ ಇರುತ್ತೆ. ತನ್ನ ವಯಸ್ಸಿಗಿಂತ ಕಡಿಮೆ ತರಗತಿಯ ಕಡಿಮೆ ತರಗತಿಯ ಜ್ಞಾನವನ್ನು ಹೊಂದಿರದ ಮಗು. ನಾಲ್ಕನೇ ಕ್ಲಾಸ್ ಮಗುವನ್ನ ತೆಗೆದುಕೊಂಡ್ರೆ ಕಲಿಕೆಯಲ್ಲಿ ಮಂದಗತಿ ಉಳ್ಳ ಮಗು ಒಂದನೇ ಕ್ಲಾಸ್ ತರಗತಿಯಲ್ಲಿರುವಂತಹ ಪ್ರಶ್ನೆಗಳನ್ನ ಒಂದನೇ ಕ್ಲಾಸ್ಗೆ ಎಷ್ಟು ಕಲಿಬೇಕು, ಅಲ್ಲಿರುವಂತಹ ಶೈಕ್ಷಣಿಕವಾಗಿರುವಂತಹ ಒಂದು ಅಂಕೆ ಸಂಖ್ಯೆಗಳಾಗಿರ್ಬೋದು, ಪದಗಳಾಗಿರ್ಬೋದು, ಯಾವುದು ಕೇಳಿದ್ರು ಉತ್ತರಿಸುವುದಿಲ್ಲ. ಸೊ ತನ್ನ ತರಗತಿಗಿಂತ ಕೆಳಮಟ್ಟದ ತರಗತಿಯಲ್ಲಿರೋ ವಿಷಯಗಳನ್ನು ಕೂಡ ಉತ್ತರಿಸುವುದಿಲ್ಲ. ಜ್ಞಾನವನ್ನು ಅದು ತರ ಕೆಳಮಟ್ಟದ ತರಗತಿಯ ಜ್ಞಾನವನ್ನು ಹೊಂದಿರದೇ ಇರುವಂತಹ ಮಗುವಿಗೆ ನಾವು ಏನಂತ ಹೇಳಿ ಕರಿತೀವಿ ಅಂದ್ರೆ ಮಂದಗತಿಯಲ್ಲಿ ಕಲಿಕೆ ಉಳ್ಳ ಮಗು ಅಂತ ಹೇಳಿ ಕರಿತೀವಿ. ಇವೆರಡು ವಾಕ್ಯಗಳನ್ನ ಕೇಳ್ಬೋದು. ಬರ್ಟನ್ ಹಾಲ್ ಅವರ ಪ್ರಕಾರ ಮತ್ತು ಸಿರಿಲ್ ಬರ್ಟ್ ಅವರ ಪ್ರಕಾರ ವಾಕ್ಯಗಳನ್ನು ಕೂಡ ಕೇಳ್ಬೋದು. ಈಗ ನಮಗೆ ಅರ್ಥ ಆಯ್ತು, ಮಂದಗತಿಯ ಕಲಿಕೆಯುಳ್ಳ ಮಗು ಅಂತಂದ್ರೆ ಪ್ರಶ್ನಿಸದಿರುವಿಕೆ, ಆಲಸ್ಯ, ಆಮೇಲೆ ನಿರಾಸಕ್ತಿ, ಆ ಮುಖದ ಭಾವಚಹರೆಗಳೆಲ್ಲ ಬದಲಾಗಿರ್ತವೆ. ಮುಖ್ಯವಾಗಿ ಅಂತಂದ್ರೆ ತನ್ನ ಸ್ವಾಭಾವಿಕ ಸಾಮರ್ಥ್ಯಕ್ಕಿಂತ ಕಡಿಮೆ ಸಾಧನೆ ಮಾಡುತ್ತೆ. ಆಮೇಲೆ ಕಡಿಮೆ ತರಗತಿ, ತನಕ್ಕಿಂತ ಕಡಿಮೆ ತರಗತಿಯ ಒಂದು ಆ ಪ್ರಶ್ನೆಗಳಿಗೆ ಉತ್ತರಿಸದಿರುವಿಕೆ ಅಥವಾ ವಿಷಯವನ್ನ ತಿಳ್ಕೊಂಡ ಜ್ಞಾನ ಇರದೇ ಇರುವುದಕ್ಕೆ ನಾವು ಮಂದಗತಿ ಕಲಿಕೆ ಅಂತೇಳಿ ಇದ್ ಮಾಡ್ತೀವಿ. ಆಮೇಲೆ ಅವರ ದೈಹಿಕವಾಗಿ ಗುಣಲಕ್ಷಣಗಳು ಯಾವ ರೀತಿಯಾಗಿರ್ತವೆ? ಈಗ ಒಂದು ಮಂದಗತಿಯ ಕಲಿಕೆಯ ಮಗುವಿನ ದೈಹಿಕ ಗುಣಲಕ್ಷಣಗಳು ಯಾವ ರೀತಿಯಾಗಿರುತ್ತೆ? ದೈಹಿಕ ಗುಣಲಕ್ಷಣಗಳು ಯಾವ ರೀತಿಯಾಗಿ ಇತರ ಮಗುವಿಗೆ ಹೋಲಿಸ್ಕೊಂಡ್ರೆ ಯಾವ ರೀತಿಯಾಗಿ ಬದಲಾವಣೆಯನ್ನ ಕಾಣುತ್ತೆ? ನಿಧಾನಗತಿಯ ಸಂವೇದನ ಅಂತ ಕಂಡುಬರುತ್ತೆ. ನಿಧಾನಗತಿಯ ಸಂವೇದನೆ, ನಿಧಾನಗತಿಯ ಸಂವೇದನೆ. ಸಂವೇದನೆ ಅಂದ್ರೆ ಏನೋ ಭಾವ ಭಾವನೆ ಅಂದ್ರೆ ಸಂವೇದನೆ ಅಂದ್ರೆ ಅವರು ಪ್ರತಿಕ್ರಿಯಿಸುವುದಿಲ್ಲ ನಿಧಾನವಾಗಿ. ನಾವೀಗ ಒಂದು ಮಗುವಿನ ಹೆಸರನ್ನ ಕೂಗಿದ್ರೆ ಒಂದೆರಡು ಮೂರು ಸರಿ ಕೂಗಿದ್ರೆ ಅದು ಪ್ರತಿಕ್ರಿಯಿಸ್ತತೆ, ಇಲ್ಲಾಂದ್ರೆ ಸುಮ್ನೆ ಕೂತ್ಕೊಂಡಿರ್ತದೆ. ಅಂದ್ರೆ ಅದು ಪ್ರತಿಕ್ರಿಯಿಸುವ ವೇಗದಲ್ಲಿ ಬಹಳ ಕಡಿಮೆ, ನಿಧಾನವಾಗಿರುತ್ತೆ. ಆಮೇಲೆ ಮಗುವಿಗೆ ದೃಷ್ಟಿ ದೋಷ ಇರ್ಬೋದು, ದೃಷ್ಟಿ ದೋಷ ಇರ್ಬೋದು, ಬೋರ್ಡ್ ಮೇಲೆ ಅಥವಾ ಬ್ಲ್ಯಾಕ್ ಬೋರ್ಡ್ ಮೇಲೆ ಬರೆದಂತ ಅಕ್ಷರಗಳು ಕಾಣದೇ ಇರ್ಬೋದು, ಅದು ಮಗು ಬ್ಲ್ಯಾಕ್ ಬೋರ್ಡ್ ನೋಡದೇ ಇರ್ಬೋದು, ದೃಷ್ಟಿ ದೋಷ ಇರ್ಬೋದು, ಮಾತಿನ ದೋಷ ಇರ್ಬೋದು. ದೃಷ್ಟಿ ದೋಷ, ಮಾತಿನ ದೋಷ, ಪ್ರತಿಕ್ರಿಯಿಸುವಲ್ಲಿ ಹೆಚ್ಚಿನ ಸಮಯ ತೆಗೆದುಕೊಳ್ತಿತ್ತು ಅಂದ್ರೆ ಪ್ರತಿಕ್ರಿಯಿಸಲು ಹೆಚ್ಚಿನ ಸಮಯ ಪ್ರತಿಕ್ರಿಯಿಸಲು ಹೆಚ್ಚಿನ ಸಮಯ ತೆಗೆ ತೆಗೆದುಕೊಳ್ಳುತ್ತಿತ್ತು ಅಂದ್ರೆ, ಆಮೇಲೆ ಸ್ನಾಯು ಸಮನ್ವಯ ಕೊರತೆ ಇತ್ತು ಅಂದ್ರೆ, ಸ್ನಾಯು ಸಮನ್ವಯ ಕೊರತೆ ಇತ್ತು ಅಂದ್ರೆ, ಅಂದ್ರೆ ಮಕ್ಕಳಲ್ಲಿ ಕೈ ಕಾಲುಗಳಲ್ಲಿ ಮೂಳೆ ಕೀಲುಗಳ ಸಮಸ್ಯೆ ಇತ್ತು ಅಂದ್ರೆ, ಸ್ನಾಯುಗಳ ಸಮಸ್ಯೆ ಇತ್ತು ಅಂದ್ರೆ, ನಡಿಬೇಕಾದ್ರೆ ತೊಂದರೆಯನ್ನು ಅನುಭವಿಸ್ತಿತ್ತು ಅಂತಂದ್ರೆ, ಆಮೇಲೆ ಕನಿಷ್ಠ ಗತಿ ಕೌಶಲ್ಯ, ಈಗಾಗಲೇ ನಾವು ಪೂರ್ವ ಬಾಲ್ಯ, ಉತ್ತರ ಬಾಲ್ಯವನ್ನು ನೋಡಿದಾಗ ಗತಿ ಸಾಮರ್ಥ್ಯ ಮತ್ತು ಗತಿ ಕೌಶಲ್ಯಗಳನ್ನು ನೋಡಿದ್ದೀವಿ. ಗತಿ ಸಾಮರ್ಥ್ಯ ಅಂದ್ರೆ ತನ್ನದಾದ ಸ್ವಯಂ ಸಾಮರ್ಥ್ಯಕ್ಕೆ ಗತಿ ಸಾಮರ್ಥ್ಯ ಅಂತ ಹೇಳಿ ಕರಿತೀವಿ. ಉಡುಗೆ ತೊಡುಗೆ ಆಗಿರ್ಬೋದು, ಸ್ನಾನ ಮಾಡುವುದು, ಹಲ್ಲುಜ್ಜುವುದು, ತನ್ನಿಂತಾನೆ ಆಹಾರ ಸೇವನೆ ಮಾಡುವುದು, ಇವೆಲ್ಲವೂ ಗತಿ ಸಾಮರ್ಥ್ಯಗಳು. ಗತಿ ಚಲ ಗತಿಶೀಲನ ಚಟುವಟಿಕೆಗಳು ಅಂದ್ರೆ ಹಾರುವುದು, ಏರುವುದು, ನೆಗೆಯುವುದು, ಬಾಲ್ ಎಸೆಯುವುದು, ಹಗ್ಗ ಹಾರುವುದು, ಇವೆಲ್ಲ ಮಗುಗಳು ಜಿಗಿಯುವುದು, ಇವೆಲ್ಲವೂ ಗತಿಶೀಲನ ಚಟುವಟಿಕೆಗಳು. ಬೇರೆ ಮಕ್ಕಳಿಗೆ ಹೋಲಿಸ್ಕೊಂಡ್ರೆ ಈ ಮಕ್ಕಳಲ್ಲಿ ಕನಿಷ್ಠ ಗತಿ ಕೌಶಲ್ಯ ಇರುತ್ತೆ. ಕನಿಷ್ಠ ಗತಿ ಕೌಶಲ್ಯ ಅಂದ್ರೆ ಮಕ್ಕಳು ಜಿಗಿಯುವುದಿಲ್ಲ, ಏರುವುದಿಲ್ಲ, ನೆಗೆಯುವುದಿಲ್ಲ. ಈ ತರ ಮಕ್ಕಳು ಹೋಲಿಸ್ಕೊಂಡ್ರೆ ತೀರಾ ನಿಧಾನ ಇರ್ತವೆ. ಸುಮ್ಮನೆ ಸ್ಲೋ, ಅವರ ಬೆಳವಣಿಗೆನೇ ಸ್ಲೋ ಇರುತ್ತೆ. ಇವೆಲ್ಲ ನಿಧಾನಗತಿಯ ಸಂವೇದನೆ, ದೃಷ್ಟಿ ದೋಷ, ಮಾತಿನ ದೋಷ, ಪ್ರತಿಕ್ರಿಯಿಸುವಲ್ಲಿ ಹೆಚ್ಚಿನ ಸಮಯ, ಸ್ನಾಯು ಸಮನ್ವಯ, ಕೀಲು ಮೂಳುಗಳ ತೊಂದರೆ ಇರುತ್ತೆ, ನಡಿಬೇಕಾದ್ರೂ ಸಮಸ್ಯೆಯನ್ನು ಎದುರಿಸುತ್ತೆ. ಇವೆಲ್ಲ ಸಮಸ್ಯೆಗಳು ದೈಹಿಕವಾಗಿ ಇವೆಲ್ಲವನ್ನು ಗುಣಲಕ್ಷಣಗಳು ಮಂದಗತಿಯ ಮಕ್ಕಳಲ್ಲಿ ಕಂಡುಬರುತ್ತೆ. ಇವೆಲ್ಲ ಗುಣಲಕ್ಷಣಗಳನ್ನ ನೀವು ನೆನಪಿನಲ್ಲಿ ಇಟ್ಕೋಬೇಕು. ಅಪ್ಲೈಡು ಕೇಳಿದ್ರು ಕೇಳ್ಬೋದು ಎಕ್ಸಾಮ್ಗಳಲ್ಲಿ. ನೆಕ್ಸ್ಟು ಬೌದ್ಧಿಕ ಒಂದು ಯಾವ ರೀತಿಯಾಗಿರುತ್ತೆ ಗುಣಲಕ್ಷಣಗಳು. ಬೌದ್ಧಿಕ ಈಗಾಗಲೇ ನೋಡ್ತೀವಿ ದೈಹಿಕ ಲಕ್ಷಣಗಳ. ಬೌದ್ಧಿಕ ಅಂದ್ರೆ ಕಡಿಮೆ ಬುದ್ಧಿಶಕ್ತಿ ಸೂಚ್ಯಂಕ. ಏನಿದು ಕಡಿಮೆ ಬುದ್ಧಿಶಕ್ತಿ ಸೂಚ್ಯಂಕ? I Q ಅಂತ ಹೇಳಿ ಕರಿತೀವಿ, intelligent quotients. One thirty above ಇರೋರ್ನ ಪ್ರತಿಭಾವಂತರು, ಸೃಜನಶೀಲರು, ಮಂದ ಕಲಿಕೆಯವರು. ಏನ್ ಡಿವೈಡ್ ಮಾಡ್ತೀವ ನಾವು? ಗಂಟೆ ಆಕಾರದ ಬುದ್ಧಿಶಕ್ತಿ ಸೂಚ್ಯಂಕ ವಕ್ರರೇಖೆ ಬರುತ್ತೆ, ಗಂಟೆ ಆಕಾರದ ವಕ್ರರೇಖೆ. ಸೊ ಈ ಮಂದಗಾಮಿ ಕಲಿಕೆಯಲ್ಲಿ ಮಕ್ಕಳಲ್ಲಿ ಏನಾಗುತ್ತೆ ಅಂದ್ರೆ I Q level ತುಂಬಾ ಕಡಿಮೆ ಇರುತ್ತೆ, ಎಪ್ಪತ್ತಾರರಿಂದ ಎಂಬತ್ತೊಂಬತ್ತರೊಳಗೆ ಇರುತ್ತೆ. ಇದನ್ನು ಕೇಳಬಹುದು, ನೀವು ನೆನಪಿನಲ್ಲಿ ಇಟ್ಕೋಬೇಕು. ಬುದ್ಧಿಶಕ್ತಿ ಸೂಚ್ಯಂಕ ಎಪ್ಪತ್ತಾರರಿಂದ ಎಂಬತ್ತೊಂಬತ್ತು ಇರುತ್ತೆ, ಅಂದ್ರೆ ಕನಿಷ್ಠವಾದಂತಹ ಬುದ್ಧಿಶಕ್ತಿ ಸೂಚ್ಯಂಕವನ್ನು ಹೊಂದಿರ್ತಾರೆ. ಅಮೂರ್ತ ಚಿಂತನೆಯ ಕೊರತೆ ಇರುತ್ತೆ. ಅಮೂರ್ತ ಚಿಂತನೆ ಕೊರತೆ ಇರುತ್ತೆ, ಏನನ್ನ ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಆಗಲ್ಲ, ಸುಮ್ಮನೆ ಇರ್ತಾರೆ. ತಾರ್ಕಿಕ ಸಾಮರ್ಥ್ಯದ ಕೊರತೆ ಇರುತ್ತೆ. ಅರ್ಥ ಕೊರತೆ, ಕಡಿಮೆ ಪದ ಸಂಪತ್ತು. ಕಡಿಮೆ ಪದ ಸಂಪತ್ತು ಅಂದ್ರೆ ಉಚ್ಚಾರಣೆ ಬರ್ತಿರೋದಿಲ್ಲ. ಆಮೇಲೆ ಪದಗಳ ಸಂಪತ್ತು ಕಡಿಮೆ ಇರುತ್ತೆ. ಯಾರಿಗೆ ಅಂದ್ರೆ ಕಡಿಮೆ ಪದ ಸಂಪತ್ತು, ವೊಕ್ಯಾಬುಲರಿ ಜಾಸ್ತಿ ಇರಲ್ಲ, ಕಡಿಮೆ ಸಂಪತ್ತು ಇರುತ್ತೆ. ಆಮೇಲೆ ಕೆಳಮಟ್ಟದ ಜ್ಞಾಪಕ ಶಕ್ತಿ, ನಾವ್ ಏನೇ ಹೇಳಿದ್ರು ಅವ್ರ ನೆನಪಿನಲ್ಲಿ ಇಟ್ಕೊಳ್ಳುವಂತ ಸಾಮರ್ಥ್ಯ ಕಡಿಮೆ ಇರುತ್ತೆ. ಜ್ಞಾಪಕ ಶಕ್ತಿ ಕೊರತೆ. ನೆನಪು ತೀರಾ ನೆನ್ಪಿಟ್ಕೊಂಡು ಒಂದು ಹತ್ತು ಪದಗಳನ್ನ ಹೇಳಿದಾಗ ಒಂದು ಎರಡು ಪದಗಳನ್ನು ನೆನಪಿಟ್ಕೊಳ್ಳುತ್ತಾರೆ. ಮುಖ್ಯವಾಗಿ ಅಂದ್ರೆ ಅವಧಾನ ಕೊರತೆ ಕೊರತೆ ಇರುತ್ತೆ.
ಅವಧಾನ ಮೀನ್ಸ್ ಏಕಾಗ್ರತೆ ಅಥವಾ ಕಾನ್ಸಂಟ್ರೇಷನ್ ಅಂತ ಹೇಳಿ ಕರಿತೀವಿ. ಶಿಕ್ಷಕ ಪಾಠ ಬೋಧನೆ ಮಾಡ್ಬೇಕಾದ್ರೆ ಅವ್ರು ಇನ್ನೆಲ್ಲೋ ಏನೋ ವಿಚಾರ ಮಾಡ್ತಿರ್ತಾರೆ, ಏನೋ ಥಿಂಕ್ ಮಾಡ್ತಿರ್ತಾರೆ. ಅವರ ಮನಸ್ಸನ್ನ ಅಥವಾ ಅವರ ಗಮನವನ್ನ ಒಂದ ಕಡೆ ಕೇಂದ್ರೀಕರಿಸುವಂತ ಒಂದು ಕೆಪಾಸಿಟಿ ಅಥವಾ ಸಾಮರ್ಥ್ಯ ಅವ್ರಿಗೆ ಇರುವುದಿಲ್ಲ. ಅವಧಾನ ಕೊರತೆ ಇರುತ್ತೆ, ತೀರ್ಮಾನ ತೆಗೆದುಕೊಳ್ಳುವ ಕೊರತೆ ಇರುತ್ತೆ. ತೀರ್ಮಾನ ತೀರ್ಮಾನದ ತೆಗೆದುಕೊಳ್ಳುವಲ್ಲಿ ಡಿಸಿಷನ್ ಮೇಕಿಂಗ್ ಇರಲ್ಲ. ಪಠ್ಯದ ಪಠ್ಯ ಚಟುವಟಿಕೆಗಳಲ್ಲೇ ಬಿಡ, ಸಹಪಠ್ಯ ಆಟ ಪಾಠದಲ್ಲಾದ್ರೂ ಅದರಲ್ಲಿ ಕತೆ ಹೇಳುವಲ್ಲಿ ಇನ್ನಿತರ ಯಾವ್ದಾದ್ರು ಇರ್ತಾರೆ, ಇಲ್ಲ ಯಾವುದ್ರಲ್ಲೂ ಆಸಕ್ತಿನೇ ಇರಲ್ಲ. ಅಂದ್ರೆ ತೀರ್ಮಾನ ಯಾವುದ್ರಲ್ಲಿ ನಾನು ಇಂಟ್ರೆಸ್ಟ್ ಇದೆ ಅಂತ ಅವ್ರ ಬಗ್ಗೆ ಅವರೇ ತೀರ್ಮಾನವನ್ನ ತೆಗೆದುಕೊಳ್ಳುವಲ್ಲಿ ಸಹಿತ ಕೊರತೆಯನ್ನು ಅನುಭವಿಸುತ್ತಾರೆ. ಈ ಬೌದ್ಧಿಕಕ್ಕೆ ಸಂಬಂಧಪಟ್ಟಂತೆ ಇಷ್ಟು ಲಕ್ಷಣಗಳು ಮಂದಗತಿ ಮಕ್ಕಳಲ್ಲಿ ಕಂಡುಬರುತ್ತೆ. ಇನ್ನು ಶೈಕ್ಷಣಿಕವಾಗಿ ಅದರ ಶೈಕ್ಷಣಿಕ ಗುಣಲಕ್ಷಣಗಳೇನ್ ಬರ್ತವೆ? ಶಿಕ್ಷಣದಲ್ಲಿ ಕ ಓದುವ ಕೊರತೆ ಇರ್ತತಿ, ಭಾಷಾ ಸಾಮರ್ಥ್ಯ, ಅವ್ರು ಶೈಕ್ಷಣಿಕವಾಗಿ ಋಣಾತ್ಮಕ ಮನೋಭಾವನೆಯನ್ನು ಹೊಂದಿರ್ತಾರೆ. ಕಡಿಮೆ ಭಾಷಾ ಸಾಮರ್ಥ್ಯದಲ್ಲಿ ಕಡಿಮೆ ಭಾಷಾ ಸಾಮರ್ಥ್ಯ ಕಡಿಮೆ ಭಾಷಾ ಸಾಮರ್ಥ್ಯದಲ್ಲಿ ಕಡಿಮೆ ಇರುತ್ತೆ. ಮುಖ್ಯವಾಗಿ ಅಂದ್ರೆ ಶಿಕ್ಷಣದ ಬಗ್ಗೆ ಋಣಾತ್ಮಕ ಮನೋಭಾವನೆ ಬಗ್ಗೆ ಋಣಾತ್ಮಕತೆ, ಶಿಕ್ಷಣದ ಬಗ್ಗೆ ಋಣಾತ್ಮಕ ಭಾವ. ಹೆಚ್ಚಾಗಿ ಏನಾಗಿರ್ತಾರೆ ಅಂದ್ರೆ ಯಾವುದೇ ಒಂದು ಪರಿಸ್ಥಿತಿಯನ್ನು ಫೇಸ್ ಮಾಡೋ ಸಾಮರ್ಥ್ಯ ಅವ್ರಿಗಿರಲ್ಲ. ಹೆಚ್ಚು ಹಗಲುಗನಸುಗಳಾಗಿರ್ತಾರೆ, ಹಗಲುಗನಸು ಕಾಣೋರಾಗಿರ್ತಾರೆ. ಹೆಚ್ಚಾಗಿ ಅಂದ್ರೆ ಹಗಲುಗನಸು ಕಾಣಿರ್ತಾರೆ ಮತ್ತು ಫೇಸ್ ಟು ಫೇಸ್ ಯಾವುದೇ ಸಿಚುವೇಶನ್ ಅನ್ನ ಇದನ್ನ ಮಾಡ್ಕೊಂಡಿರುವುದಿಲ್ಲ. ಕನಿಷ್ಠ ಅಭಿವ್ಯಕ್ತಿ ಸಾಮರ್ಥ್ಯ, ಅಭಿವ್ಯಕ್ತಿ ಯಾವುದ್ರ ಬಗ್ಗೆ ಕೇಳಿದ್ರು ಏನು ಉತ್ತರಿಸದಿರುವಂತ ಸಾಮರ್ಥ್ಯ ಇರುತ್ತೆ. ಅವ್ರ ಭಾವನೆಗಳನ್ನ ಮಾತನಾಡುವಲ್ಲೂ ಕೂಡ ಕೊರತೆಯನ್ನ ಅನುಭವಿಸ್ತಾರೆ. ವಿಚಾರನ ಕೌಶಲ್ಯ ಇರುವುದಿಲ್ಲ. ಶೈಕ್ಷಣಿಕವಾಗಿ ಹಿಂದುಳಿದಿರ್ತಾರೆ. ಪರೀಕ್ಷೆಗಳಲ್ಲಿ ಫೇಲ್ ಆಗ್ತಾರೆ ಅಥವಾ ಕಡಿಮೆ ಅನ- ಅಂಕಗಳನ್ನ ಗಳಿಸ್ತಾರೆ ಅಥವಾ ಸರಾಸರಿ ಪಾಸ್ ಆಗ್ಲಿಕ್ಕೂ ಪ್ರಯತ್ನವನ್ನ ಪಡೋದಿಲ್ಲ, ಪಾಸ್ ಆಗ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಅವರಿಗೆ. ಎಲ್ಲವೂ ಶಿಕ್ಷಣದ ಬಗ್ಗೆನೇ ಋಣಾತ್ಮಕ ಮನೋಭಾವನೆ ಹೊಂದಿರ್ತಾರೆ. ಈ ರೀತಿಯಾಗಿ ಶೈಕ್ಷಣಿಕವಾಗಿ ಅವ್ರು ಹಿಂದುಳಿತಾರೆ. ಇನ್ನು ಸಾಮಾಜಿಕವಾಗಿ ಅಂದ್ರೆ ಸಮಾಜ ಅಂದ್ರೆ ಗುಂಪಿನೊಳಗೆ ಆಡೋದಿಲ್ಲ. ನೆಕ್ಸ್ಟ್ ಸಾಮಾಜಿಕವಾಗಿ ಅಂದ್ರೆ ಸಾಮಾಜಿಕವಾಗಿ ಅವರು ಬೆರೆಯುವುದಿಲ್ಲ. ತಂದೆ ತಾಯಿಯಿಂದ ಮಗು ಶಾಲೆಯನ್ನ ಪ್ರವೇಶಿಸಿದ ತಕ್ಷಣ ಸಮವಯಸ್ಕರ ಗುಂಪು, ಶಿಕ್ಷಣ, ಶಿಕ್ಷಕ, ಆಟದ ಮೈದಾನ, ತರಗತಿಯ ಕೊಠಡಿ ಇವೆಲ್ಲವೂ ಕೂಡ ಅವರು ಸಾಮಾಜೀಕರಣಗೊಳ್ಳುವುದಿಲ್ಲ, ಸೋಷಿಯಲ್ ಆಗಿ ಇರ್ಲಿಕ್ಕೆ ಇಷ್ಟಪಡುವುದಿಲ್ಲ. ಅವ್ರು ಏನ್ ಮಾಡ್ತಾರೆ, ತಮ್ಮನ್ನ ತಾವು ಅಲ್ಪರೆಂದು ಭಾವಿಸ್ತಾರೆ. ಅವರು ಅಲ್ಪರೆಂದು ಭಾವಿಸ್ತಾರೆ. ತಮ್ಮ ಬಗ್ಗೆ ತಾವೇ ಕೀಳರಿಮೆ ಬಳಸ್ಕೊಂತಾರೆ. ಕೀಳರಿಮೆ ಜಾಸ್ತಿ ಇರುತ್ತೆ ಅವರಿಗೆ, ಕೀಳರಿಮೆ ಬಳಸ್ತಾ ಇರ್ತಾರೆ. ಯಾರೊಂದಿಗೂ ಸಮವಯಸ್ಕರೊಡನೆ ಬೆರೆಯುವುದಿಲ್ಲ. ಸಮವಯಸ್ಕರೊಡನೆ ಬೆರೆಯುವುದಿಲ್ಲ, ಕೂಡಿ ಮಾತನಾಡುವುದಿಲ್ಲ. ಏನೋ ಅವರಿಗೆ ಆ ರೀತಿಯಾಗಿ ಕಂಡು ಬರುತ್ತೆ. ಆಮೇಲೆ ನೆಕ್ಸ್ಟ್ ಹಗಲು ಕನಸುಗಳನ್ನ ಕಾಣ್ತಿರ್ತಾರೆ. ಮತ್ತೆ ಒಂಟಿತನ ಪ್ರೇಮಿಯಾಗಿರ್ತಾರೆ, ಒಂಟಿತನವಾಗಿರ್ತಾರೆ, ಒಬ್ಬೊಬ್ಬರೇ ಇರ್ತಾರೆ. ಆಟದಲ್ಲಿ ಪಾಠದಲ್ಲಿ ಎಲ್ಲಿ ಹೋದ್ರು ಒಬ್ಬರೇ ಇರ್ತಾರೆ, ಯಾರ ಜೊತೆಗೆ ಸೇರುವುದಿಲ್ಲ. ಈ ರೀತಿಯಾಗಿ ಸಾಮಾಜಿಕವಾಗಿ ಅವರು ಅಭಿವೃದ್ಧಿಯನ್ನ ಹೊಂದಿರುವುದಿಲ್ಲ. ಇನ್ನ ಶೈಕ್ಷಣಿಕವಾಗಿ ಶೈಕ್ಷಣಿಕ ಇಂತಹ ಒಂದು ಮಕ್ಕಳು ಶಾಲೆಯಲ್ಲಿ ಇರುವುದರಿಂದ ಶಿಕ್ಷಕರಾದವರು ಮತ್ತು ಶೈಕ್ಷಣಿಕ ಶಾಲೆ ಯಾವ ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ಳಬೇಕು, ಇದರ ಬಗ್ಗೆ ಒಂದು ಕ್ವಶನ್ ಬಂದೇ ಬರುತ್ತೆ. ಶೈಕ್ಷಣಿಕ ಕ್ರಮಗಳನ್ನ ಏನನ್ನ ಮಾಡಬೇಕು, ಶೈಕ್ಷಣಿಕ ಮತ್ತು ಶಿಕ್ಷಕನಾದವನು ಏನ್ ಮಾಡ್ಬೇಕು? ಅಪ್ಲೈಡ್ ಕ್ವಶನ್ಸ್ ಬರ್ಬೋದು. ಮಂದಗಾಮಿ ಮಂದಗತಿಯಲ್ಲಿ ಕಲಿಕೆ ಉಳ್ಳ ಮಕ್ಕಳಿಗಾಗಿ ಶಿಕ್ಷಣ ವ್ಯವಸ್ಥೆ ಏನ್ ಮಾಡ್ಬೇಕು, ಅಪ್ಲೈಡ್ ಕೊಡ್ಬೋದು. ಆದ್ರೆ ಶಿಕ್ಷಕನಾದವನು ಏನ್ ಮಾಡ್ಬೇಕು, ಅದನ್ನು ಕೂಡ ಅಪ್ಲೈಡ್ ಕ್ವಶನ್ಸ್ ಅನ್ನ ಬರ್ಬೋದು. ಒಂದು ಶಿಕ್ಷಣ ವ್ಯವಸ್ಥೆ ಒಂದು ಸ್ಥಿತಿಸ್ಥಾಪಕ ಪಠ್ಯಕ್ರಮವನ್ನು ತರಬೇಕು. ಎಲ್ಲಾ ವಿದ್ಯಾರ್ಥಿಗಳನ್ನ ಗಮನದಲ್ಲಿಟ್ಟುಕೊಂಡು ಪಠ್ಯಕ್ರಮ ಇರಬೇಕು. ಕೇವಲ ಪ್ರತಿಭಾವಂತ ಮಕ್ಕಳಿಗೆ, ಸೃಜನಶೀಲ ಮಕ್ಕಳಿಗೆ, ಸರಾಸರಿಗಿಂತ ಮೇಲ್ಪಟ್ಟ ಮಕ್ಕಳಿಗೆ ಇರಬಹುದು. ಎಲ್ಲ ಮಕ್ಕಳ ಒಂದು ಒಂದು ಗಮನವನ್ನು ಇಟ್ಕೊಂಡು ಮಕ್ಕಳ ಒಂದು ಸಾಮರ್ಥ್ಯ ಅನುಸಾರ ಒಂದು ಸ್ಥಿತಿಸ್ಥಾಪಕ ಎಲ್ಲರಿಗೂ ಒಂದು ಎವರೇಜ್ ಜ್ಞಾನವನ್ನು ಕೊಡುವಂತಹ ಒಂದು ಎಲ್ಲ ಒಂದು ಮಕ್ಕಳ ಒಂದು ಗಮನದಲ್ಲಿಟ್ಟುಕೊಂಡು ಸ್ಥಿತಿಸ್ಥಾಪಕ ಪಠ್ಯಕ್ರಮವನ್ನ ಇದ್ ಮಾಡ್ಬೇಕು. ನೆಕ್ಸ್ಟ್ ಪರಿಹಾರ ಶಿಕ್ಷಣವನ್ನ ಇದ್ ಮಾಡ್ಬೇಕು. ಈ ಮಂದಗತಿಯಲ್ಲಿ ಕಲಿಕೆಯುಳ್ಳ ಮಕ್ಕಳಿಗೆ ಹೆಚ್ಚಿನ ತರಗತಿಗಳು ನಡಿಬೇಕು, ನಡೆಸಬೇಕು, ಪರಿಹಾರ ಶಿಕ್ಷಣವನ್ನು ಕೊಡಿಸ್ಬೇಕು. ಅವ್ರನ್ನ ಬೇರೆ ರೀತಿಯಲ್ಲಿ ಡಿವೈಡ್ ಮಾಡಿ ಅವರಿಗೆ ಬೇಸಿಕ್ ಇಂದ ಕಲಿಸೋದಾಗಿರ್ಬೇಕು. ಯಾಕಂದ್ರೆ ತರಗತಿಯ ಎಲ್ಲಾ ರೀತಿಯ ಮಕ್ಕಳು ಇರೋದ್ರಿಂದ ಇವರಿಗೆ ಬೇಸಿಕ್ ಕಲ್ಸ್ಕೊಂಡ್ ಕೂತ್ಕೊಂಡಕ್ಕಾಗಲ್ಲ. ಇವರಿಗೆ ಹೆಚ್ಚಿನ ಅವಧಿಯ ಒಂದು ಸಮಯವನ್ನು ಮೀಸಲಿಟ್ಟು ಪರಿಹಾರ ಶಿಕ್ಷಣವನ್ನು ಕೂಡ ಒದಗಿಸ್ಬೇಕು. ಆಮೇಲೆ ಆರೋಗ್ಯಕರ ಪರಿಸರ, ಶಾಲಾ ಪರಿಸರ ಆರೋಗ್ಯಕರವಾಗಿರ್ಬೇಕು. ಶಾಲಾ ಮೈದಾನದಲ್ಲಿ ಸಾಕಷ್ಟು ಹಚ್ಚ ಹಸಿರಿನಿಂದ ಕೂಡಿರ್ಬೇಕು. ಮಕ್ಕಳಿಗೆ ಬೇಸರವಾಗ ರೀತಿಯ ವಾಗದ ರೀತಿಯಲ್ಲಿ ಆರೋಗ್ಯಕರ ಪರಿಸರವನ್ನು ಹೊಂದಿರಬೇಕು. ಆಮೇಲೆ ನಿಯಮಿತ ಆರೋಗ್ಯ ತಪಾಸಣೆ, ಈಗಾಗಲೇ ಒಂದು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಹಂತದಲ್ಲಿ ನಿಯಮಿತ ಆರೋಗ್ಯ ತಪಾಸಣೆಗೂ ಬರ್ತಾರೆ. ಕೆಲವೊಂದು ಚುಚ್ಚುಮದ್ದು ಲಸಿಕೆಗಳನ್ನು ಹಾಕ್ತಾರೆ, ಜಂತು ಹುಳ ಆಗದಂತೆ ಟ್ಯಾಬ್ಲೆಟ್ಗಳನ್ನು ಕೊಡ್ತಾರೆ. ಮಕ್ಕಳ ಒಂದು ಇವರ ಸಮಸ್ಯೆಗಳನ್ನ, ಕೆಲವೊಂದು ಸಮಸ್ಯೆಗಳು ಇವರಲ್ಲಿ ಇಷ್ಟು ಈ ರೀತಿಯಾಗಿ ಮಕ್ಕಳಲ್ಲಿ ಇದಾವೆ ಅಂತ ತಂದೆ ತಾಯಿಗಳು ಗೊತ್ತೇ ಇರೋದಿಲ್ಲ. ಶಾಲಾ ಒಂದು ಶಿಕ್ಷಣ ವ್ಯವಸ್ಥೆ ಅವರಿಗೆ ನಿಯಮಿತ ಆರೋಗ್ಯ ತಪಾಸಣೆಯನ್ನು ಕೊಡಬೇಕು. ಆಮೇಲೆ ಅವರಿಗೆ ಅಭಿಪ್ರೇರಣೆಯನ್ನು ಮಾಡಬೇಕು. ಕಲಿಕೆಯಲ್ಲಿ ಹಿಂದುಳಿದ ಮಗು ಮೊದಲೇ ನಿರಾಸಕ್ತಿ ಇರುತ್ತೆ, ಆಲಸ್ಯ ಇರುತ್ತೆ, ಶಿಕ್ಷಣದ ಬಗ್ಗೆ ಋಣಾತ್ಮಕ ಒಂದು ಮನೋಭಾವವನ್ನು ಹೊಂದಿರುತ್ತೆ. ಅಂತಹ ಮಗುವನ್ನ ನಾವು ಇನ್ನಷ್ಟು ಕಡೆಗಣಿಸಿದ್ರೆ, ಮಕ್ಕಳನ್ನ ಭೇದ ಭಾವ ಮಾಡಿದ್ರೆ ಆ ಮಗು ಶಿಕ್ಷಣದಿಂದ ವಂಚಿತ ಆಗುತ್ತೆ, ಶಾಶ್ವತವಾಗಿ ಒಂಟಿತನವನ್ನು ಅನುಭವಿಸ್ಬೋದು. ಶಿಕ್ಷಕ ಮತ್ತು ಶಿಕ್ಷಣ ವ್ಯವಸ್ಥೆ ಅದಕ್ಕೆ ಆ ಮಗುವಿಗೆ ಪ್ರೇರಣೆ ಮಾಡಬೇಕು, ಮೋಟಿವೇಶನ್ ಮಾಡಬೇಕು, ಇನ್ಸ್ಪೈರೇಷನ್ ಮಾಡಬೇಕು. ಇನ್ಸ್ಪೈರ್ ಮಾಡುವುದರ ಮೂಲಕ ಶಿಕ್ಷಣದಲ್ಲಿ ಸಾಧ್ಯವಾದಷ್ಟು ಬದಲಾವ ಆ ಮಗುವಿನಲ್ಲಿ ಆ ಶೈಕ್ಷಣಿಕವಾಗಿ ಬದಲಾವಣೆಯನ್ನ ತರುವುದರತ್ತ ಆ ಮಗುವನ್ನ ಮೋಟಿವೇಟ್ ಮಾಡಬೇಕು, ಅಭಿಪ್ರೇರಣೆ ಒದಗಿಸಬೇಕು. ಮುಖ್ಯವಾದ ಆಗಂದ್ರೆ ವೈಯಕ್ತಿಕ ಗಮನವನ್ನು ಕೊಡಬೇಕು. ಮಗು ಎಷ್ಟು ಸುಧಾರಣೆ ಆಗಿದೆ, ಇನ್ನು ಎಷ್ಟು ಸುಧಾರಣೆ ಆಗ್ಬೇಕು, ಈ ರೀತಿಯಾಗಿ ಮಕ್ಕಳ ಬಗ್ಗೆ ಒಂದು ವೈಯಕ್ತಿಕ ಗಮನ ಕೊಡಬೇಕು. ಆಮೇಲೆ ವಿಶೇಷ ಬೋಧನಾ ಪದ್ಧತಿ, ವಿಶೇಷ ಬೋಧನಾ ಪದ್ಧತಿಗಳನ್ನ ಅನ್ವಯಿಸಬೇಕು. ಏನಿದು ವಿಶೇಷ ಬೋಧನಾ? ಈಗಾಗಲೇ ನೋಡಿದ್ವು, ಮನೋವಿ ಮನೋವಿಜ್ಞಾನದ ಹಲವಾರು ಬೋಧನಾ ಪದ್ಧತಿಗಳಿದ್ದಾವೆ. ಆಯಾ ಪರಿಸರ, ಆಯಾ ಒಂದು ವಿಷಯಕ್ಕೆ ತಕ್ಕಂತೆ ವಿಶೇಷ ಬೋಧನೆಯನ್ನ ಮಾಡಬೇಕು. ನಾವು ವಿಶೇಷ ಬೋಧನಾ ವಿಧಾನಗಳನ್ನ ಅಳವಡಿಸ್ಕೊಳ್ಬೇಕು. ಕೇವಲ ಒಂದೇ ರೀತಿಯ ಬೋಧನೆ ಮಕ್ಕಳಿಗೆ ಬೇಸರವಾಗುತ್ತದೆ. ಪರಿಸರಾತ್ಮಕ ಕಲಿಕೆ ಆಗಿರ್ಬೇಕು, ಚಿತ್ರಗಳ ಮೂಲಕ ಆಗಿರ್ಬೋದು, ಹಲವಾರು ಕಾರ್ಡ್ ಬೋರ್ಡ್ಗಳ ಕೊಡುವುದರ ಮೂಲಕ ಆಗಿರ್ಬೇಕು, ಹಲವಾರು ಬೋಧನಾ ವಿಧಾನ ಮತ್ತು ವೇದ ವಿವಿಧ ಒಂದು ಕಲಿಕಾ ಸಾಮಗ್ರಿಗಳನ್ನು ಕೂಡ ನಮ್ಮ ಒಂದು ಬೋಧನೆಯಲ್ಲಿ ನಾವು ಅಳವಡಿಸ್ಕೊಳ್ಬೇಕು. ಮುಖ್ಯವಾಗಿ ಅಂತಂದ್ರೆ ಮನೆಗಳಿಗೆ ಭೇಟಿ, ಶಿಕ್ಷಕರಾದವರು ಮತ್ತು ಶಿಕ್ಷಣ ವ್ಯವಸ್ಥೆ ಮನೆಗಳಿಗೆ ಭೇಟಿ ಕೊಡುವುದರ ಮೂಲಕ ನಿಮ್ಮ ಮಗುವಿನ ಒಂದು ಗುಣಲಕ್ಷಣಗಳು ಈ ರೀತಿಯಾಗಿದೆ, ಮಗು ಇಲ್ಲಿ ಮಾತ್ರ ಒಂಟಿಯಾಗಿರ್ತಾನ, ಮನೆಯಲ್ಲಿ ಯಾವ ರೀತಿಯಾಗಿರ್ತಾನೆ, ಅವನ ಸಾಮಾಜಿಕ ವಿಕಾಸ ಮನೆಯಲ್ಲಿ ಯಾವ ರೀತಿಯಾಗಿದೆ, ಈ ಶಿಕ್ಷಕರಿಂದ, ಶಿಕ್ಷಕರಾದವರು ಪೋಷಕರಿಂದ ಒಂದು ಮಾರ್ಗದರ್ಶನ, ಆತ ಆ ಮಗುವಿನ ಬಗ್ಗೆ ವಿಚಾರಗಳನ್ನ ತಿಳಿದುಕೊಂಡು ಶಿಕ್ಷಣ ವ್ಯವಸ್ಥೆಯಲ್ಲಿ ಮತ್ತು ಮಗುವಿನ ಒಂದು ಶೈಕ್ಷಣಿಕ ಸಂಬಂಧಪಟ್ಟಂತೆ ಬದಲಾವಣೆಗಳನ್ನು ಕೂಡ ಮಾಡಬಹುದು. ಮುಖ್ಯವಾಗಿ ಅಂದ್ರೆ ಮೌಲ್ಯಮಾಪನ, ಇವ್ಯಾಲ್ಯೂಯೇಷನ್ ಅಂತ ಹೇಳಿ ಕರಿತೀವಿ. ಮಕ್ಕಳಿಗೆ ನಾವು ಮಾಡಿದಂತಹ ಬೋಧನೆ ಎಷ್ಟು ಪರಿಣಾಮಕಾರಿಯಾಗಿದೆ, ಮಗು ಎಷ್ಟು ಅರ್ಥ ಮಾಡ್ಕೊಂಡಿದೆ, ನಾನು ಈ ಈಗ ತಿಳಿಸಿದ್ದು ಎಷ್ಟು ಅರ್ಥ, ಹಾಗೆ ಮಗುವನ್ನ ನಾವು ಪ್ರತಿಯೊಂದು ಹಂತದಲ್ಲಿ ಮೌಲ್ಯಮಾಪನ ಮಾಡ್ಕೊಂತಿದ್ರೆ ಮಗುವಿನ ಒಂದು ಸುಧಾರಣೆ ಆಗಿರೋದು ಆಗಿಲ್ಲದಿರೋದು ನಮಗೆ ಕಂಡು ಬರುತ್ತೆ. ಇವೆಲ್ಲವನ್ನ ನಾವು ಅಳವಡಿಸಿಕೊಂಡು ಮಂದಗತಿಯಲ್ಲಿ ಕಲಿಯುವ ಮಕ್ಕಳ ಒಂದು ಆ ಶಿಕ್ಷಣ ವ್ಯವಸ್ಥೆಯಲ್ಲಿ ಶೈಕ್ಷಣಿಕವಾಗಿ ನಾವು ಹಲವಾರು ಬದಲಾವಣೆಗಳನ್ನು ಮಾಡಬೇಕು. ಶೈಕ್ಷಣಿಕ ಕ್ರಮ ಹಾಗೂ ಶಿಕ್ಷಕ ಇಷ್ಟೆಲ್ಲ ಬ ಮಾಡಿದ್ದೇ ಆದ್ರೆ ಮಂದಗತಿಯಲ್ಲಿ ಕಲಿಯುವವರು ಮಕ್ಕಳಿಗೂ ಕೂಡ ನಾವು ಆ, ಇದು ಸುಧಾರಣೆಯನ್ನ ತರಬಹುದು. ಎಕ್ಸಾಮ್ಗಳಲ್ಲಿ ಇವರ ಲಕ್ಷಣಗಳನ್ನ ಬಗ್ಗೆ ಕೇಳ್ಬೋದು. ಅಪ್ಲೈಡ್ ಜಾಸ್ತಿ ಬರುವಂತ ಸಾಧ್ಯತೆ ಇದೆ. ಮಂದಗತಿಯಲ್ಲಿ ಕಲಿಯುವ ಅಂದ್ರೆ ಯಾರು ಅಂತ ಡೆಫಿನೇಷನ್ ಅನ್ನು ಕೇಳ್ಬೋದು. ಅವರಿಗಾಗಿ ಶಿಕ್ಷಕ ಮತ್ತು ಶಿಕ್ಷಣ ವ್ಯವಸ್ಥೆ, ಸಮನ್ವಯ ಶಿಕ್ಷಣದ ಕುರಿತಾಗಿ ಕೂಡ ಹೇಳ್ಬೋದು. ಇದಿಷ್ಟಾಗಿತ್ತು ಇವತ್ತಿನ ಒಂದು ಮಾಹಿತಿ. ಈ ಕ್ಲಾಸ್ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ಕ್ಲಾಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.